Hi friends, welcome to my YouTube channel. Friends, ನಾವಿವಾಗ ನಮ್ಮ ಮಾಮನ ಮದುವೆನಲ್ಲಿದ್ದೀವಿ. ಇವಾಗ ಚಪ್ರ ಹಾಕ್ತಾ ಇದ್ದಾರೆ ನೋಡಿ. ಇವಾಗ ನಮ್ಮ ಅಕ್ಕಂಗೆ ಮತ್ತು ನಮ್ಮ ತಮ್ಮನಿಗೆ ಪ್ಯಾಕಿಂಗ್ ಕೊಟ್ಟಿದ್ದೀವಿ. ಇವಾಗ ನೆಕ್ಸ್ಟ್ ಹಲ್ದಿ ವೆಬ್ ಸ್ಟಾರ್ಟ್ ಆಯಿತು. ನಮ್ಮ ಮಾವನಿಗೆ ಅರಿಶಿನ ಹಚ್ಬಿಟ್ಟು ಎಲ್ಲ ಹಚ್ಬಿಟ್ಟು ನೀರು ಹಾಕ್ತಾಯಿದ್ದೀವಿ ಅಕ್ಕ ತಂಗಿಯರು ಸೊಸೆಯವರು ಸೇರಿಬಿಟ್ಟು. ಮತ್ತು ಇವಾಗ ನೆಕ್ಸ್ಟ್ ನಮ್ಮ ಅತ್ತೆ ಮತ್ತು ನಮ್ಮ ಅಮ್ಮ ಅವರೆಲ್ಲರೂ ಸೇರಿಬಿಟ್ಟು ನೀರು ಹಾಕ್ತಾಯಿದ್ದಾರೆ ಮದುಮಗನಿಗೆ. ನೆಕ್ಸ್ಟ್ ನಾವು ಈ ಕೆಳಗಡೆ ಬಂದುಬಿಟ್ಟು ವಾಟ್ರ್ ಬಲೂನಿಂದ ಮತ್ತು ಹೋಳಿ ಥರ ಆಚರಿಸಿದ್ವಿ ಹಳದಿನ. ತುಂಬ ಚೆನ್ನಾಗಿತ್ತದು, ಸಖತ್ತಾಗಿತ್ತು. ಎಲ್ಲ ತುಂಬ ಖುಷಿಯಿಂದ ಹಳ್ದಿ ನೈಟ್ ಮಾತ್ರ ಸಖತ್ತಾಗಿ ನೈಟ್ವರೆಗೂ ಆಟ ಆಡಿದ್ದು ನಾವು. ನೆಕ್ಸ್ಟ್ ಇವಾಗ ನೈಟ್ 9:30 ಅಬೋವಲ್ಲಿ ಮೆಹಂದಿ ಶಾಸ್ತ್ರ ಸ್ಟಾರ್ಟ್ ಮಾಡ್ಕೊಂಡ್ವಿ. ಎಲ್ಲರೂ ಮೆಹಂದಿ ಹಾಕ್ಕೊಂಬಿಟ್ವಿ. ನಮ್ಮ ಅತ್ತೆಯವರೆಲ್ಲ ಬಂದರು ನೈಟ್ 10:30 ಮೇಲೆ. ನಮ್ಮ ಅತ್ತೆ ಚಿಕ್ಕಮಂಗ್ಳೂರಿಂದ ಎಲ್ಲ ಬಂದಿದ್ದಾರೆ. ನಮ್ಮ ಅತ್ತೆಯವರು ನೋಡಿ ಫ್ರೆಂಡ್ಸ್ ಇವರೆಲ್ಲರೂ. ನೆಕ್ಸ್ಟ್ ನಾವೀಗ ಛತ್ರಕ್ಕೆ ಹೋಗಿಬಿಟ್ಟು ನಮ್ಮ ಮಾಮನಿಗೆ ಆರತಿ ಮಾಡಬೇಕಲ್ಲ, ನಾವು ಸೊಸೆಯರಾಗಿದ್ವಲ್ಲ, ಸೊ ಆರತಿ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಹಾಗೆ ಇವಾಗ ನಾವು ಅವ್ರಿಗೆ welcome ಮಾಡಬೇಕಲ್ಲ, ಆರತಿ ಮಾಡಿಬಿಟ್ಟು ಡ್ಯಾನ್ಸ್ ಮಾಡೋಕ್ಕೆ ಹೋಗ್ತೀವಿ. ಇವಾಗ ಆರತಿ ಮಾಡೋಕ್ಕೆ ವೇಟ್ ಮಾಡ್ತಾಯಿದ್ದೀವಿ. ಬಂದರು. ನಾವು ಸೊಸೆಯರು ಆರತಿ ಮಾಡಿದ್ದಕ್ಕೆ ನಮ್ಮ ಮಾವನ ಹತ್ರ ನಾವು ದುಡ್ಡು ಇಸ್ಕೋಬೇಕಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಬಂದರು. ಇವಾಗ ನೆಕ್ಸ್ಟ್ ಆರತಿ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಅದೆಲ್ಲ ಆಯಿತು. ನಂತರ ಅವ್ರಿಗೆ welcome ಮಾಡಬೇಕಲ್ಲ, ನಮ್ಮ ಮಾವ ಅವ್ರು ಹೇಳಿದ್ರು ಡ್ಯಾನ್ಸ್ ಮಾಡು ಅಂತ. ಮಸ್ತಾಗಿ ಡ್ಯಾನ್ಸ್ ಮಾಡಿದ್ವಿ, ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ವಿ. ಅಮ್ಮ ಅಪ್ಪ ಇಡೀ ಫ್ಯಾಮಿಲಿನ ಡ್ಯಾನ್ಸ್ ಮಾಡಿದ್ವಿ ನಾವು. ಎಲ್ಲರೂ ತುಂಬ ಖುಷಿಪಟ್ಟರು ಡ್ಯಾನ್ಸ್ ಮಾಡಿದ್ದು ನೋಡಿ. ಎಲ್ಲರೂ ಎಂಜಾಯ್ ಮಾಡಿದರು, ಅವರು ಕೂಡ ತುಂಬ ಎಂಜಾಯ್ ಮಾಡಿದರು. ನೆಕ್ಸ್ಟ್ 5 ಮಿನಿಟ್ಸ್ ಟೈಮ್ ಸಿಗುತ್ತೆ ಅಂತ ನೋಡಿದ್ವಿ, ಸಿಕ್ತು. 5 ಮಿನಿಟ್ಸ್ ರೀಲ್ಸ್ ಮಾಡ್ಕೊಂಬಿಟ್ವಿ. ನೆಕ್ಸ್ಟ್ ಇವಾಗ ಇನ್ನೊಂದು ವಿಡಿಯೋ ಮಾಡ್ಕೋಬೇಕನ್ಸಿತ್ತು, ರೀಲ್ಸ್ ಮಾಡಿದ್ವಿ, ಟ್ರಾನ್ಸ್ಲೇಷನ್ ವಿಡಿಯೋ. ಆ್ಯಂಡ್ ಮತ್ತೆ ಡ್ಯಾನ್ಸ್ ಮಾಡ್ಬೇಕನ್ಸಿತ್ತು, ಡ್ಯಾನ್ಸ್ ಮಾಡಿದ್ವಿ ಎಲ್ಲರೂ ಸೇರಿಕೊಂಡು. ಮಕ್ಕಳಷ್ಟೇ ಮಾಡಿದ್ವಿ, ಅವರೆಲ್ಲ ರೆಡಿಯಾಗಕ್ಕೆ ಹೋಗಿದ್ದರು ಮೇಲ್ಗಡೆ. ನಾವು ಕೆಳಗಡೆ ಮಸ್ತಾಗಿ ಡ್ಯಾನ್ಸ್ ಮಾಡಿದ್ವಿ.
ಎಲ್ಲ ಆಯಿತು, ಎಂಗೇಜ್ಮೆಂಟ್ ಕೂಡ ಆಯಿತು. ಇವಾಗ ಫೋಟೋ ತಕ್ಕೊತಿದ್ದಾರೆ ಅಣ್ಣಾರೆಲ್ಲ. ನೆಕ್ಸ್ಟ್ 11 ಗಂಟೆ ಆಗಿತ್ತು. ಆವಾಗ 11 ಗಂಟೆ ಮೇಲೆ ಆಗಿತ್ತು. ಆವಾಗ ಯಾರೂ ಇದ್ದಿದ್ದಿಲ್ಲ, ಅತ್ತೆ, ಅಮ್ಮ, ಪ್ರಿಯಾ ಅವರಷ್ಟೇ ಇದ್ದರು. ನಮ್ಮ ಚಿಕ್ಕು, ನಮ್ಮ ಅಣ್ಣವರೆಲ್ಲ ಅರಿಶಿನ ಹಚ್ಚಿಬಿಟ್ಟು ಸಖತ್ತಾಗಿ ಅವರು, ನಮಗೆಲ್ಲ ನಿದ್ದೆ ಬಂದುಬಿಟ್ಟಿತ್ತು, ನಾವು ಹೋಗ್ಬಿಟ್ಟಿದ್ವಿ. ಅವರೆಲ್ಲ ಇದ್ದು ಅರಿಶಿನ ಎಲ್ಲ ಶಾಸ್ತ್ರ ಮುಗಿಸ್ಕೊಂಡು 2:30 ಮೇಲೆ ಬಂದು ಮಲ್ಕೊಂಡಿದ್ದಾರೆ. ನಮ್ಮ ಚಿಕ್ಕು ಆರತಿ ಮಾಡ್ತಾ ಇದ್ದಾರೆ ಇವಾಗ. ನೆಕ್ಸ್ಟ್ ಇವಾಗ ಅವರವರೇ ಅರಿಶಿನ ಹಚ್ಕೊತಿದ್ದಾರೆ. ನಮ್ಮ ಮಾವ, ಅಕ್ಕ ಎಲ್ಲ ನೋಡ್ತಿದ್ದಾರೆ. ಅತ್ತೆಯವರು ಆರತಿ ಮಾಡ್ತಾ ಇದ್ದಾರೆ. ನಮ್ಮ ಅತ್ತೆಯವರು ಎಲ್ಲರೂ ಬಂದುಬಿಟ್ಟು ಒಂದೊಂದಾಗಿ ಆರತಿ ಮಾಡಿದರು. ಇವಾಗ ನಮ್ಮ ಅಣ್ಣ ಬಂದುಬಿಟ್ಟು ಅರಿಶಿನ ಯಾವ ಥರ ಹಚ್ತಾನೆ ನೋಡಿರಿ. ಮದುಮಗನಿಗೆ ಹಚ್ಚಿಲ್ಲ ಯಾರೂ ಅಷ್ಟು ತೊಗೊಂಡು ಅರಿಶಿನ, ಇವನು ಮಸ್ತಾಗಿ ಅರಿಶಿನ ಹಚ್ತಾನೆ. ಫೋಟೋ ಅಂದರೆ ಹುಚ್ಚು, ವೀಡಿಯೋ ಅಂದರೆ ಹುಚ್ಚು ನಮ್ಮ ಅಣ್ಣಂಗೆ. ಮಸ್ತಾಗಿ ಹಚ್ಚಿದ ಅರಿಶಿನ ಎಲ್ಲ. ಮತ್ತು ಇವಾಗ ಫೋಟೋ ಪೋಸ್ ಕೊಡ್ತಾ ಇದ್ದಾರೆ. ನಂತರ ಇವಾಗ 9:30ಗೆ ಮುಹೂರ್ತ ಇದೆ. ಸುರಿಗೆ ನೀರು ಹಾಕಬೇಕಲ್ಲ, 5 ಓ ಕ್ಲಾಕಿಗೆ ಬರಬೇಕಾಯ್ತು, ಬಟ್ ನಿದ್ದೆ ಇದ್ದಿದ್ದಿಲ್ಲಲ್ಲ, ಎಲ್ಲರೂ ನಿದ್ದೆ ಮಾಡಿದ್ವಿ. ಇವಾಗ 7 ಗಂಟೆಗೆ ಬಂದುಬಿಟ್ಟು ಸುರ್ಗಿ ನೀರು ಹಾಕ್ತಾಯಿದ್ದೀವಿ. ಮಲೆನಾಡಿದ್ದು ಮತ್ತು ಬಿಸಿನೀರು ಕೂಡ ಇದ್ದಿದ್ದಿಲ್ಲ, ತಣ್ಣೀರೇ ಹಾಕಿದ್ವಿ. ತುಂಬ ನಡುಗ್ತಾಯಿದ್ರು ಎಲ್ಲರೂ, ಕೋಲ್ಡ್ ಇತ್ತಲ್ಲ ನೀರು. ಇವಾಗೆಲ್ಲ ಆಯಿತು, ಮುಹೂರ್ತ ಟೈಮ್ ಆಯಿತು, 9:30 ಆಯಿತು.
ಅಕ್ಕಿ ನಂಬರ್ ನಮ್ಮ ಹತ್ರ. ತಡಿ ಒಂದು ನಿಮಿಷ, ಒಂದೇ ನಿಮಿಷ. ಅಕ್ಕಟ ಮಾಡಬೇಡ.
ಮೂರು ಗಂಟೆ ಕಟ್ಟಿದ್ದಾಯಿತು. ಇವಾಗ ತಲೆ ಮೇಲೆ ಅಕ್ಷತೆ ಕಾಳು ಹಾಕ್ತಾ ಇದ್ದಾರೆ.
ನಮ್ಮ ಮಾವ ಹೈಟ್ ಇದ್ದಾರೆ, ಅವರು ಸ್ವಲ್ಪ ಡೌನ್ ಆಗಿಬಿಟ್ಟು ಹಾಕಿಸ್ಕೊಂಡ್ರು ಅವ್ರ ಹೆಂಡ್ತಿ ಹತ್ರ ಅಕ್ಕಿ ಕಾಳನ್ನ. ತುಪ್ಪ ಹಾಕೋದು ಅಪ್ಪ ಅಮ್ಮ ಹಾಕ್ತಾಯಿದ್ದಾರೆ. ಅವರಾದ ನಂತರ ಇವಾಗ ನಮ್ಮ ಅತ್ತೆ ಮಾವರು ಬಂದುಬಿಟ್ಟು ಹಾಕ್ತಾಯಿದ್ದಾರೆ. ಹುಡ್ಗನ ಚಿಕ್ಕಪ್ಪ ಚಿಕ್ಕಮ್ಮ ಅವರು. ಆಯಿತು, ಇವಾಗ ಅವರು ಡ್ರೆಸ್ ಎಕ್ಸ್ಚೇಂಜ್ ಮಾಡ್ಕೊಂಬರಕ್ಕೆ ಹೋದರು. ಮುಹೂರ್ತದ್ದು ತೆಗ್ದುಬಿಟ್ಟು ಇವಾಗ ನೆಕ್ಸ್ಟು ಸ್ಟೇಜ್ ಮೇಲೆ ನಿಲ್ಲೋಕೆ. ಆವಾಗ ನಾವು ಟೈಮ್ ಸಿಕ್ತು, ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ್ವಿ. 1 ಮಂತಿಂದ ನಾವು ಡ್ಯಾನ್ಸ್ ಮಾಡಿ ಪ್ರಾಕ್ಟೀಸ್ ಮಾಡಿದ್ದು. ಇವಾಗ ಜನರು ಎಲ್ಲರೂ ಸುಮ್ಮನೆ ಕೂತ್ಕೊಂಡಿದ್ರು, ಅವ್ರಿಗೆ ಹಂಗೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಾಡಿದ್ವಿ. ಈ ವಿಡಿಯೋ ಫುಲ್ನ ಹಾಕಿಲ್ಲ ಡ್ಯಾನ್ಸ್ದು, ನಾವು ಲಿಂಕ್ನ ನೀವು ಯೂಟ್ಯೂಬ್ನೆಲ್ಲ ಹೋಗಿಬಿಟ್ಟು ಪ್ರೀತಿ ಪ್ರಿಯಾ ಅಂತ ಇದೆ, ಹೋಗಿಬಿಟ್ಟು ಹಾಕ್ಕೊಳ್ರಿ, ನೋಡಿರಿ. ಲೈಕ್ ಶೇರ್ ಕಮೆಂಟ್ ಮಾಡಿ, ಹಾಗೆ ಡ್ಯಾನ್ಸ್ ಹೇಗಿದೆ ಅಂತ ಹೇಳಿ. ನಾವು ಊರಿಂದ ಯಾವಾಗಾದರೂ ಬಂದಾಗ ಎಲ್ಲರೂ 5 ಜನ ಜೊತೆಗೆ ಸೇರಿದಾಗ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋದು, ಸಾಂಗ್ ಎಡಿಟ್ ಮಾಡ್ಕೊಂಬಿಟ್ಟು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ ಫೈನಲಿ ಡ್ಯಾನ್ಸ್ ಮಾಡಿದ್ವಿ. ನೀವು ಹೋಗಿ ಲಿಂಕ್ನ ನೋಡಿ. ಆ್ಯಂಡ್ ನೆಕ್ಸ್ಟ್ ಇವಾಗ 6:40ಗೆ ಮನೆಗೆ ಬರೋದಿತ್ತು. ಅಕ್ಕನ ಮನೆ ತುಂಬಿಸ್ಕೋಬೇಕಾಗಿತ್ತಲ್ಲ, ಹಾಗಾಗಿ 6:40ಗೆ ಬಂದರು. ಇವಾಗ ನಾವು ಆರತಿ ಮಾಡಬೇಕು. ಮತ್ತು ಸೊಸೆಯರಾಗಿದ್ದಕ್ಕೆ ಮನೆ ತುಂಬಿಸ್ಕೋಬೇಕಂದ್ರೂ ಆರತಿ ಮಾಡಿಬಿಟ್ಟು ಒಳಗೆ ಕರ್ಕೊಂಡ್ವಿ. ಅಕ್ಕ ಫುಲ್ ಎಮೋಷ್ನಲ್ ಆಗಿದ್ದಾಳೆ. ಅವ್ರ ಮನೆಯವರೆಲ್ಲ ಬಂದುಬಿಟ್ಟು ಬಿಟ್ಟು ಹೋದ್ರು ಇಲ್ಲಿ ಪಾಪ. ಇವಾಗ ಆರತಿ ಮಾಡ್ತಾಯಿದ್ವಿ ನಾವು. Welcome ಎಲ್ಲ ಮಸ್ತಾಗಿ ಮಾಡಿದ್ವಿ ನಾವು. ಸಾಂಗೆಲ್ಲ ಹಚ್ಬಿಟ್ಟು ಕೇಕ್ ಕಟ್ ಮಾಡಿ ಎಲ್ಲ ಮಾಡಿ welcome ಮಾಡಿದ್ವಿ ಅಕ್ಕಗೆ.
ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ.
ಎಲ್ಲ ಆಯಿತು. ಇವಾಗ ನಮ್ಮ ಅಕ್ಕನ ಒಳಗೆ ಮನೆ ತುಂಬಿಸ್ಕೊತಾ ಇದ್ದೀವಿ. ನಮ್ಮಣ್ಣ ಮೊಳೆ ಹೊಡೆದ್ಬಿಟ್ಟು ಒಳಗೆ ಕರ್ಕೊತಾ ಇದ್ದಾನೆ. ಕಾಲ ಮೇಲೆ ಹೊಡಿಲಿಲ್ಲ, ಪಕ್ಕಕ್ಕೆ ಹೊಡೆದ ಅಣ್ಣ. ಬಟ್ ಅಕ್ಕ ಎದುರ್ತಾ ಇತ್ತು.
ಇವಾಗ ನೆಕ್ಸ್ಟ್ ಎಲ್ಲ ಹೊಸ್ಲು ಪೂಜೆ ಎಲ್ಲ ಆಗಿಬಿಟ್ಟು ಮೊಳೆ ಹೊಡೆದ್ಬಿಟ್ಟಾಯಿತು. ಇವಾಗ ಮನೆ ದುಮ್ಸ್ಕೊತಾ ಇದ್ದೀವಿ. ಅಕ್ಕ 6-4 ಥರ ಹೊಡೀತು. ಎಲ್ಲರೂ ಹೊಡಿ ಹೊಡಿ ಜೋರಾಗಿ ಹೊಡಿ ಅಂತ ಇದ್ದರು. ಮನೆ ತುಂಬ ಅಕ್ಕಿ ಕಾಳು ಬಿದ್ದರೆ ಒಳ್ಳೆಯದಂತೆ, ಖುಷಿ ಖುಷಿಯಾಗಿರ್ಬೋದು ಅಂತ ಅಷ್ಟೇ. ಅದು ಚೆನ್ನಾಗಿ ಹೊದೀತು ಅಕ್ಕ. ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಮಾರ್ನಿಂಗ್ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಇಟ್ಕೊಂಡಿದ್ವಿ. ಅಕ್ಕ ಮತ್ತು ನಮ್ಮ ಅಣ್ಣಂಗೆ ಕಂಕಣ ಕಟ್ತಾ ಇದ್ದಾರೆ. ಎಲ್ಲರೂ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ಫುಲ್ಲು ಅಲಂಕಾರ ಮಾಡೋದು ಅದು ಇದು ಮಾಡ್ತಾಯಿದ್ವಿ. ನೆಕ್ಸ್ಟ್ ಇವಾಗ ನಮ್ಮ ಅಪ್ಪಂಗೆ ನಮ್ಮ ಪಾಪು ಕಟ್ತಾ ಇದೆ ಕಂಕಣನ. ಭಟ್ರು ಬರೋ ಟೈಮ್ ಆಯಿತು. ಮನೆಗೆ ತುಂಬ ಜನ ಕೂಡ ಬಂದಿದ್ದರು. ಹಾಗೆ ನಮ್ಮ ಮಾಮ ಮತ್ತು ನಮ್ಮ ಅಕ್ಕ ಅವರು ಉಪವಾಸ ಇದ್ದರು. ಪೂಜೆ ಆಗೋದು ತುಂಬ ಹೊತ್ತಾಯಿತು. ಪೂಜೆ ಕಂಪ್ಲೀಟ್ ಆಯಿತು. ಆಮೇಲೆ ಎಲ್ಲರೂ ಮನೆಗೆ ಹೋದರು. ನಾವು ನಮ್ಮ ಅಕ್ಕ ಅವರು ಟೈಮ್ ಪಾಸ್ಗೋಸ್ಕರ ಡ್ಯಾನ್ಸ್ ಮಾಡಿದ್ರು. ಅಕ್ಕ ನಮ್ಮ ಜೊತೆಗೆಲ್ಲ ಸೇರಿಬಿಟ್ಟು ಮಸ್ತಾಗಿ ಡ್ಯಾನ್ಸ್ ಮಾಡಿದರು. ಡ್ಯಾನ್ಸ್ ಎಲ್ಲ ಮುಗೀತು. ಮತ್ತು ಎಲ್ಲರಿಗೂ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಗೋಲ್ಗಪ್ಪ ತರಕ್ಕಂತ ನಮ್ಮ ತಂಗಿ ಮತ್ತು ನಮ್ಮ ಚಿಕ್ಕು ಹೋಗ್ಬಿಟ್ಟು ಗೋಲ್ಗಪ್ಪ ತಗೊಂಬಂದ್ಬಿಟ್ರು.
ಹಾಯ್ ಫ್ರೆಂಡ್ಸ್, ನಾವಿವತ್ತು ಪಾನಿಪುರಿ ಪಾರ್ಟಿ ಮಾಡ್ತಾ ಇದ್ದೀವಿ. ನಾನು ನಮ್ಮ ಚಿಕ್ಕು ಹೋಗಿ ಪಾನಿಪುರಿ, ನಮ್ಮ ಚಿಕ್ಕು ನಾವು ಹೋಗಿ ಪಾನಿಪುರಿ ಕಟ್ಟಿಸ್ಕೊಂಡು ಬಂದ್ವಿ. ನಾವೆಲ್ಲರೂ ಪಾನಿಪುರಿ ತಿಂತಾ ಇದ್ದೀವಿ. ಪಾನಿಪುರಿ ಭಯ್ಯ ಎಲ್ಲರಿಗೂ ಪಾನಿ ಹಾಕ್ತಾ ಇದ್ದಾರೆ, ಪಾನಿಪುರಿ ಕೊಡ್ತಾ ಇದ್ದಾರೆ. ಪಾನಿಪುರಿ ತೊಗೊಂಡು ಬಂದ್ವಿ. ಪಾನಿಪುರಿ ತೊಗೊಂಡು ಬಂದು ಎಲ್ಲರಿಗೂ ಪಾನಿಪುರಿನ ಕೊಟ್ಟೆ ನಾನು. ಎಲ್ಲರೂ ತಿಂದರು, ಎಲ್ಲರೂ ಸೂಪರ್ ಟೇಸ್ಟ್ ಅಂತ ಹೇಳಿದರು. ನಾನು ಏನು ಮಾಡಿಬಿಟ್ಟಿದ್ದೆ ಅಂದರೆ, ನಾನು ಪಾನಿಪುರಿ ತಗೊಂಬರಕ್ಕೆ ಹೋದಾಗನೇ ನಾನು ಪಾನಿಪುರಿ ತಿನ್ಕೊಂಡು ಬಂದಿದ್ದೆ. ನಮ್ಮ ಚಿಕ್ಕುಗೆ ಹೇಳಿದೆ, ನಾನು ಪಾನಿಪುರಿ ತಿಂದಿಲ್ಲ ಅಂತ ಹೇಳು ಅಂತ. ಆಮೇಲೆ ಇಲ್ಲಿ ಬಂದು ಎಕ್ಸ್ಟ್ರಾ 2 ಪ್ಲೇಟ್ ಪಾನಿಪುರಿ ತಿಂದೆ ಫ್ರೆಂಡ್ಸ್. ಇವ್ರಿಗೆ ಯಾರಿಗೂ ಗೊತ್ತಾಗಿಲ್ಲ, ನಮ್ಮ ಅಕ್ಕಂಗೊಬ್ಬರಿಗೆ ಗೊತ್ತಿತ್ತು. ಆದರೆ ಅವರು ತುಂಬ ಬೇಜಾರಾಗ್ತಾರೆ ಅಂತ ನಾವು ಯಾರಿಗೂ ಹೇಳಲಿಲ್ಲ. ಅಂತೂ ಇಂತೂ ನಾನಂತೂ ಪಾನಿಪುರಿ 2 ಪ್ಲೇಟ್ ತಿಂದೆ. ಎಲ್ಲರೂ ತಿಂದ್ವಿ, ಚೆನ್ನಾಗಿತ್ತು ಪಾನಿಪುರಿ. ನೈಟು ಊಟ ಮಾಡಲಿಲ್ಲ, ಪಾನಿಪುರಿನೇ ತಿಂದಿದ್ವಿ ಅಂತ. ಈ ಪಾನಿಪುರಿ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.